ನಿನ್ನ ದುರಂಕಾರ ಈಗ ಪ್ರದರ್ಶನ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಿನ್ನನ್ನ ಸೋಲಿಸಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಅಭ್ಯರ್ಥಿ ಶಾಸಕರಾಗಬೇಕಾಗ್ತದೆ ಎಚ್ಚರಿಕೆ ಕೊಡಬೇಕಾಗ್ತದೆ. ಶಾಸಕರ ಆದ ತಕ್ಷಣ ದುರಂಕಾರ ಬರಬಾರ್ದು. ಈ ಹಿಂದಿನ ಶಾಸಕರಿಗೆ ಏನು ಶಿಕ್ಷೆ ಕೊಟ್ಟು ಅದೇ ಶಿಕ್ಷೆಯನ್ನು ನಿಮಗೂ ಕೊಡಬೇಕಾಗ್ತದೆ. ಯಾರ ಬಗ್ಗೆ ರೋಲ್ ಕಾಲ್? ಬರೀ ವೆಂಕಟರಮಣಪ್ಪನ ಬಗ್ಗೆ ಅಲ್ಲ, ಇಡೀ ಜನಾಂಗಕ್ಕೆ ರೋಲ್ ಕಾಲ್ ಅನ್ಕೊಂಡಿದ್ದೀಯ ನೀನು. ರೋಲ್ ಕಾಲ್ ಅನ್ನೋ ಪದವನ್ನ ಬಳಸಿದ್ರೆ ನಮ್ಮಲ್ಲಿರ್ತಕ್ಕಂಥ ಸಂವಿಧಾನ ರೂಲನ್ನ ಕಾಲ್ ಮಾಡಿ ನಿನ್ನನ್ನ ಜೈಲು ಕಳಿಸ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡಬೇಕಾಗ್ತದೆ. ಕೂಡಲೇ ಕ್ಷಮೆ ಕೇಳಬೇಕು ಮಾಧ್ಯಮಗಳ ಮುಂದೆ. ಮಾಧ್ಯಮಗಳ ಮುಂದೆ ನಿಮ್ಮ ಶಾಸಕರು ಬಂದು ಕೂಡಲೇ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಲಿಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟದ ಸ್ವರೂಪನ ಬದಲಾವಣೆ ಆಗುತ್ತೆ ಅನ್ನೋ ಎಚ್ಚರಿಕೆ ನಾವು ಸ್ನೇಹಿತರಿಗೆ ಹೇಳ್ತೀವಿ. ನನಗೆ ಬಹಳ ನೋವಿನ ಸಂಗತಿಯನ್ನು ನನಗೆ ಹೇಳಲೇಬೇಕು. ಇಂಥ ಒಂದು ಸಂಘಟನೆ ಬಗ್ಗೆ, ಸಂಘಟನೆ ಮುಖಂಡರ ಬಗ್ಗೆ ಇಲ್ಲಿನ ಶಾಸಕರೊಬ್ಬರು ಬಹಳ ಕೇವಲವಾಗಿ ಮಾತಾಡಿದ್ದಾರೆ. ಇಲ್ಲಿನ ಶಾಸಕರು ಯಾಕೆ ಬಂದರು ಅಂತ ತಮಗೆಲ್ಲ ಗೊತ್ತಿದೆ. ಈ ಹಳೆಯ ಶಾಸಕರನ್ನ ಸೋಲಿಸಿ ಹೊಸ ಶಾಸಕರು ತಮ್ಮ ಪರಿಶ್ರಮದ ಮೂಲಕ ಏನಾದರೂ ಒಳ್ಳೇದು ಮಾಡ್ತಾರೆ ಅಂತ ಹೇಳಿದ್ರೆ ಯಾರು ಅವರನ್ನ ಗೆಲ್ಲಿಸೋ ಅವರನ್ನ ರೋಲ್ ಕಾಲ್ ಅಂತ ಕರೀರಲ್ಲ. ಈ ಸಮಾವೇಶ ಅವರ ಈ ಕೆಟ್ಟ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸ್ತದೆ. ನಾನಂತೂ ಬಹಳ ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ. ಶಾಸಕರ ಆದ ತಕ್ಷಣ ದುರಂಕಾರ ಬರಬಾರ್ದು. ವೆಂಕಟರಮಣಪ್ಪ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಸಂಘಟನೆ ಮುಖಂಡರು, ಜಿಲ್ಲೆಯ ಮುಖಂಡರು ಕರೆದು ಒನಕೆ ಓಬವ್ವನ ಜಯಂತಿ ಬನ್ನಿ ಅಂತ ಹೇಳಿ ಕರೆದಾಗ ಬರ್ತೀನಿ ಅಂತ ಪ್ರಾಮಿಸ್ ಮಾಡಿ ಕೊನೆಗೆ ಬರಲಿಲ್ಲ ಅಂತ ಹೇಳಿ ವೆಂಕಟರಮಣಪ್ಪ ಮಾಧ್ಯಮಗಳ ಮೂಲಕ ನೋವನ್ನು ಹೇಳಿಕೊಂಡ್ರೆ ರೋಲ್ ಕಾಲ್ ಲೀಡರು ಅವ್ರ ಕಾರ್ಯಕ್ರಮಕ್ಕೆ ನಾನು ಯಾಕೆ ಹೋಗ್ಬೇಕು ಅಂತೇಳಿ ದುರಂತದ ಮಾತು ಹೇಳಿದಲ್ಲ. ಈ ಹಿಂದಿನ ಶಾಸಕರಿಗೆ ಏನು ಶಿಕ್ಷೆ ಕೊಟ್ಟು ಅದೇ ಶಿಕ್ಷೆಯನ್ನು ನಿಮಗೂ ಕೊಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾರ ಬಗ್ಗೆ ರೋಲ್ ಕಾಲ್? ಬರೀ ವೆಂಕಟರಮಣಪ್ಪನ ಬಗ್ಗೆ ಅಲ್ಲ, ಇಡೀ ಜನಾಂಗಕ್ಕೆ ರೋಲ್ ಕಾಲ್ ಅನ್ಕೊಂಡಿದ್ದೀಯ ನೀನು. ನಮ್ಮ ಸಂವಿಧಾನದಲ್ಲಿ ಒಂದು ರೂಲ್ ಇದೆ, ಸಂವಿಧಾನದಲ್ಲಿ ಒಂದು ರೂಲ್ ಇದೆ. ಇವತ್ತು ವೆಂಕಟರಮಣಪ್ಪ ಮನಸ್ಸು ಮಾಡಿದ್ರೆ ನಿನ್ನ ಮೇಲೆ ಆ ರೂಲನ್ನ ಅನುಷ್ಠಾನ ಮಾಡಿ ಜೈಲು ಕಳಿಸ್ತಕ್ಕಂಥ ತಾಕತ್ತಿದೆ ನಮಗೆ.
ದಲಿತ ಜನಾಂಗವನ್ನ ರೋಲ್ ಕಾಲ್ ಕರೆದ್ರೆ ದಲಿತ ಜನಾಂಗಕ್ಕೆ ಮಾಡಿರ್ತಕ್ಕಂಥ ಅಪಮಾನ ಅನ್ನೋದನ್ನ ಶಾಸಕರು ಅರ್ಥ ಮಾಡ್ಕೋಬೇಕು. ನಿಮ್ಮನ್ನೇನಾದ್ರೂ ಬೈದಿದ್ದಾರ, ಟೀಕಿಸಿದ್ದಾರ, ಯಾಕೆ ಬರಲಿಲ್ಲ ಅಂತ ನೋವು ಹೇಳ್ಕೊಂಡ್ರೆ ರೋಲ್ ಕಾಲ್ ಅಂತ ಕರೀತೀರಾ? ಇದೇ ಕೊನೆಯ ಎಚ್ಚರಿಕೆ. ಮತ್ತೊಂದ್ಸಲ ಈ ಸಂಘಟನೆಗಳ ಮುಖಂಡರ ಮೇಲೆ ರೋಲ್ ಕಾಲನ್ನು ಪದವನ್ನ ಬಳಸಿದ್ರೆ ನಮ್ಮಲ್ಲಿರ್ತಕ್ಕಂಥ ಸಂವಿಧಾನ ರೂಲನ್ನ ಕಾಲ್ ಮಾಡಿ ನಿನ್ನನ್ನು ಜೈಲು ಕಳಿಸ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತಾರೆ. ಇದು ಎಲ್ಲರಿಗೂ ಸಂದೇಶ ಇದೆ. ಯಾರು ನಿಮಗೆ ಒಳ್ಳೇದು ಮಾಡಿದ್ರೆ ಅವರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ನಡೆಯಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಒಂದು ಕಾಲಕ್ಕೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ದಲಿತರ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಕ್ಷೇತ್ರ ಇದು. ನಿನ್ನ ದುರಂಕಾರ ಈಗ ಪ್ರದರ್ಶನ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಿನ್ನನ್ನ ಸೋಲಿಸಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಅಭ್ಯರ್ಥಿ ಶಾಸಕ ಆಗ್ಬೇಕಾಗ್ತದೆ ಎಚ್ಚರಿಕೆ ಕೊಡ್ಬೇಕಾಗ್ತದೆ. ಬಹಳ ಒಳ್ಳೆಯ ಮನುಷ್ಯ ಅಂದ್ಕೊಂಡಿದ್ದೆ ನಾನು. ಸಾರ್ವಜನಿಕವಾಗಿ ಬಹಳ ದೊಡ್ಡ ಚರ್ಚೆ ಆಗ್ತದೆ, ರಾಜಕೀಯ ಕ್ಷೇತ್ರದಲ್ಲಿ ದೊಡ್ಡ ಚರ್ಚೆ ಆಗ್ತದೆ. ನಾನು ಬಹಳ ನೋವಾಯಿತು, ಶಾಸಕರು ಈ ರೀತಿಯ ದುರಂಕಾರ ಪ್ರದರ್ಶನ ಮಾಡ್ತಾರಂತ ನಾನು ಕೂಡ ಅನ್ಕೊಂಡಿರಲಿಲ್ಲ. ಕೊನೆ ಎಚ್ಚರಿಕೆ ನಾವು ಕೊಡ್ತಾ ಇರ್ತಕ್ಕಂಥದ್ದು. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಹಳ ನಿರ್ಣಾಯಕವಾದಂತಹ ಪಾತ್ರ ವಹಿಸ್ತದೆ ಇಲ್ಲಿ ರಾಜಕಾರಣದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ವಿಶೇಷವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ. ಇವತ್ತು ನೂರಾರು ಸಂಖ್ಯೆಯಲ್ಲಿ ನಾವು ಇಂಥ ದುರಂಕಾರದ ವ್ಯಕ್ತಿಯ ವಿರುದ್ಧ ನಾವು ಕರೆ ಕೊಟ್ಟರೆ ಸಾವಿರಾರು ಜನ ಬೀದಿಗೆ ಬಂದು ನಿಮ್ಮ ಮರ್ಯಾದೆಯನ್ನು ಹರಾಜಾಗುವಂತಹ ತಿರುವು ದೂರ ಇಲ್ಲ ಅನ್ನೋ ವಿಚಾರವನ್ನ ಈ ಎಚ್ಚರಿಕೆ ಮೂಲಕ ನಾನು ಕೊಡ್ತಾ ಇದ್ದೀನಿ. ಆದಷ್ಟು ಬೇಗ ಅವರ ಸ್ನೇಹಿತರು ಸಿಕ್ಕಿದ್ರು ನನಗೆ, ಅವ್ರು ಹೇಳಿದೆ ಕೂಡಲೇ ಕ್ಷಮೆ ಕೇಳಬೇಕು ಮಾಧ್ಯಮಗಳ ಮುಂದೆ, ಮಾಧ್ಯಮಗಳ ಮುಂದೆ ನಿಮ್ಮ ಶಾಸಕರು ಬಂದು ಕೂಡಲೇ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಲಿಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟದ ಸ್ವರೂಪನ ಬದಲಾವಣೆ ಆಗುತ್ತೆ ಅನ್ನೋ ಎಚ್ಚರಿಕೆ ನಾವು ಸ್ನೇಹಿತರಿಗೆ ಹೇಳಿದ್ದೀವಿ. ಅವರು ಹೇಳಿದ್ರು, ಸ್ವಲ್ಪ ತಪ್ಪು ಮಾತಾಡ್ತಿದ್ದಾರೆ ಅಂತ ಹೇಳಿ, ತಪ್ಪು ಮಾತಾಡಿದ್ದಾರೆ ಅಂತ ಹೇಳಿದ್ರು, ಕ್ಷಮೆ ಕೇಳಿ. ರೋಲ್ ಕಾಲ್ ಜನ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿರ್ತಾರೆ, ಪೊಲೀಸ್ನವರು ತಪ್ಪು ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಹೋರಾಟ ಸರ್ಕಾರ ನಡೀತಾ ಅನ್ನೋದನ್ನ ನಾವು ಯಾರು ಮರಿಬಾರ್ದು. ಬರೀ ವೆಂಕಟರಮಣಪ್ಪ ಮತ್ತು ಅವ್ರ ಜೊತೆಗಿರುವಂತವ್ರೆಲ್ಲ ಆತ ಹೀಯಾಳಿಸಿರೋದು ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಮಾಡಿರ್ತಕ್ಕಂಥ ಅವಮಾನ. ಹೀಗಾಗಿ ಇದರ ಬಗ್ಗೆ ಹೆಚ್ಚು ನಾನು ಹೇಳಕ್ಕಾಗಲ್ಲ. ಈ ಎಚ್ಚರಿಕೆಯ ಸಂದೇಶವನ್ನ ಈ ವೇದಿಕೆ ಮೂಲಕ ನಮ್ಮ ಪ್ರೀತಿಯ ಶಾಸಕರಿಗೆ ನಾನು ಹೇಳಿ.